ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಶಿವಮೊಗ್ಗ ಹಾಗೂ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಅತ್ಯಂತ ಘೋರ ದುರ್ಘಟನೆ ಸಂಭವಿಸಿದೆ ಕಣ್ರಿ. ಕೇವಲ 2 ದಿನಗಳಲ್ಲಿ ನಾಲ್ಕೈದು ಜನ ಇಲ್ಲಿ ಸಾವನ್ನಪ್ಪಿದ್ದಾರೆ ನೋಡ್ರಿ. ಕೇವಲ 15 ದಿನದಲ್ಲಿ ಮದುವೆಯಾಗಿ ಹಸೆಮಣೆ ಏರಬೇಕಾಗಿದ್ದ ಮದುಮಗಳು ತನ್ನ ಸಹೋದರನೊಂದಿಗೆ ಪತ್ರಿಕೆ ಹಂಚಿ ಶಿವಮೊಗ್ಗದ ಮಲಗೊಪ್ಪ ಬಳಿ ಹಿಂತಿರುಗಿ ಮನೆಗೆ ಹೋಗುವಾಗ ಆಯತಪ್ಪಿ ಕೆಳಗೆ ಬಿದ್ದಂಥ ಮದುಮಗಳು ಯುವತಿಯ ಮೇಲೆ ಬಸ್ ತಲೆಯ ಮೇಲೆ ಹರಿದು ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾಳೆ. ಸಹೋದರ ಮತ್ತೊಂದು ದಿಕ್ಕಿಗೆ ಬಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಈ ಯುವತಿ ಇನ್ನೇನು 15 ದಿನದಲ್ಲಿ ಹಸೆಮಣೆ ತುಳಿಯಬೇಕಿತ್ತು ಕಣ್ರಿ. ಎಂಥ ಕನಸು ಕಂಡಂಥ ಯುವತಿ ದಾರುಣವಾಗಿ ಅಂತ್ಯ ಕಂಡಿದ್ದು ಇದು ವಿಧಿ ಆಟವಲ್ವೇನ್ರಿ? ವಿಧಿಯ ಆಟಕ್ಕೆ ಇಲ್ಲಿ ಸರಿಸಾಟಿ ಯಾರು ಕಣ್ರಿ? ಕೇವಲ ಇನ್ನು 15 ದಿನಗಳಲ್ಲಿ ಹಸೆಮಣೆ ಏರಿ ಸುಂದರವಾದ ಸಂಸಾರವನ್ನು ನಿಭಾಯಿಸಬೇಕಾಗಿದ್ದಂಥ ಯುವತಿ ಕಾಣದಂತೆ ಕಣ್ಮರೆಯಾದಳು ಕಣ್ರಿ. ಬಿದ್ದ ಹೊಡೆತಕ್ಕೆ ಬಸ್ಸು ತಲೆಯ ಮೇಲೆ ಹರಿದು ಸ್ಥಳದಲ್ಲಿಯೇ ಯುವತಿ ಮೃತಪಟ್ಟಿದ್ದಾಳೆ. ಹಸೆಮಣೆ ಏರಬೇಕಾದಂಥ ಯುವತಿ ಮಸಣ ಸೇರಿದ್ದು ಇಲ್ಲಿ ಇದು ದುರಂತ ಅಂತ್ಯ ಕಣ್ರಿ. ಆ ವಿಧಿಯ ಆಟಕ್ಕೆ ಇಲ್ಲಿ ಬಲ್ಲವರ್ಯಾರು ಕಣ್ರಿ? ಇದು ಈ ಯುವತಿಯ ಅಂತ್ಯ. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹರಿಹರಪುರದ ಯುವಕ ಸುಶಾಂತ್ 17 ಮನೆಯಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾನೆ ಕಣ್ರಿ. ಇವನು ಕೊಪ್ಪ JJM ಶಾಲೆಯಲ್ಲಿ ದ್ವಿತೀಯ PUC ಓದುತ್ತಿದ್ದ ಯುವಕ ದಾರುಣವಾಗಿ ಅಂತ್ಯ ಕಂಡಿದ್ದಾನೆ. ಮನೆಯಲ್ಲಿ ಯಾರೂ ಇಲ್ಲದ ಸಂದರ್ಭದಲ್ಲಿ ಈ ಯುವಕ ನೇಣು ಬಿಗಿದುಕೊಂಡಿದ್ದಾನೆ. ಈ ಸಂಬಂಧ ಹರಿಹರಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಮುಂದಿನ ತನಿಖೆ ಪೊಲೀಸರು ಕಾರ್ಯ ಕೈಗೊಂಡಿದ್ದಾರೆ. ಆದರೂ ದ್ವಿತೀಯ PUC ಓದುತ್ತಿದ್ದ ಹುಡುಗ ಯಾಕೆ ನೇಣು ಬಿಗಿದುಕೊಂಡ, ಏನಾಗಿತ್ತು ಎಂಬುದೇ ಇಲ್ಲಿನ ಯಕ್ಷ ಪ್ರಶ್ನೆಯಾಗಿದೆ ಕಣ್ರಿ. ಮನೆಯಲ್ಲಿ ಯಾರೂ ಇಲ್ಲದಿರುವಾಗ ದ್ವಿತೀಯ PUC ಓದುತ್ತಿದ್ದಂಥ 17 ವರ್ಷದ ಸುಶಾಂತ್ ಆತ್ಮಹತ್ಯೆಗೆ ಶರಣಾಗಿದ್ದಾನೆ ಎಂದರೆ ಈ ಆತ್ಮಹತ್ಯೆಗೆ ನ್ಯಾಯ ಆ ದೇವರೇ ನ್ಯಾಯ ಕೊಡಬೇಕು ಕಣ್ರಿ. ಈ 17 ವರ್ಷದ ಯುವಕ ಸುಶಾಂತನಿಗೆ ಅದೇನಾಗಿತ್ತು ಪ್ರಿಯ ವೀಕ್ಷಕರೇ? ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಘೋರ ದುರ್ಘಟನೆ ಇಲ್ಲಿ ಏನು ನಡೆದಿತ್ತು? ಮದುವೆ ನಿಶ್ಚಿತಾರ್ಥ ಮುಗಿದಿತ್ತು. ಇನ್ನೇನು ಕೆಲವೇ ದಿನಗಳಲ್ಲಿ ಹಸೆಮಣೆ ಏರಬೇಕಾಗಿದ್ದ ಜೋಡಿ ಅಳಿಯ ಮಾವನ ಮನೆಗೆ ಬಂದು ತಾನು ಮದುವೆಯಾಗಬೇಕಾಗಿದ್ದ ಯುವತಿ ರೇಖಾಳನ್ನು ಕರೆದುಕೊಂಡು ಒಂದು ಟ್ರಿಪ್ ಹೋಗಿ ಬರೋಣ ಎಂದು ಹೊರಟಾಗ ವಿಧಿ ಅಲ್ಲಿ ಇವರನ್ನು ಆಕ್ಸಿಡೆಂಟ್ ರೂಪದಲ್ಲಿ ಕಾಡಿ ಇಬ್ಬರು ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ ಕಣ್ರಿ. ಮೃತಪಟ್ಟವರನ್ನು ಸೊರಬ ತಾಲೂಕಿನ ಗಂಗವಳ್ಳಿ ಗ್ರಾಮದ ಸದಾಶಿವ ಮತ್ತು ಲೀಲಾವತಿಯವರ ಪುತ್ರ ಬಸವರಾಜು 30 ಹಾಗೂ ಶಿಕಾರಿಪುರ ತಾಲೂಕಿನ ಮತ್ತಿಕೋಟೆ ಗ್ರಾಮದ ಬಸವರಾಜಪ್ಪ ಅವರ ಪುತ್ರಿ ರೇಖಾ 25. ಇವರಿಬ್ಬರಿಗೂ ವಿವಾಹ ನಿಶ್ಚಯವಾಗಿತ್ತು ಕಣ್ರಿ. ಇನ್ನೇನು ಕೆಲವೇ ದಿನಗಳಲ್ಲಿ ಹಸೆಮಣೆ ಏರಬೇಕಾಗಿದ್ದ ದಂಪತಿಯಾಗಬೇಕಿದ್ದವರು ಬೀದಿಯಲ್ಲಿ ಹೆಣವಾಗಿ ಹೋದರು ಕಣ್ರಿ. ಈ ದುರ್ಘಟನೆಗೆ ಇಲ್ಲಿ ಆ ವಿಧಿ ಆಟಕ್ಕೆ ಇಲ್ಲಿ ಯಾರು ಬಲಿ ಯಾರು ಬಲ್ಲವರು ಕಣ್ರಿ. ಮಾವ ಹೇಳಿದ್ದರಂತೆ ಬೈಕಿನಲ್ಲಿ ಹೋಗುವುದು ಬೇಡ, ಬಸ್ಸಿನಲ್ಲಿ ತೆರಳಿ ಎಂದರು. ಆದರೂ ಇಂದಿನ ಯುವಕರು ಯಾರ ಹಿರಿಯರ ಮಾತನ್ನು ಕೇಳುವುದಿಲ್ಲ. ಏನೇ ಆದರೂ ಇವರಿಬ್ಬರಿಗೆ ಮದುವೆಯಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಡಬೇಕಾದರೂ ಒಟ್ಟಿಗೆ ಇಬ್ಬರು ಸ್ಮಶಾನಕ್ಕೆ ಹೋದಂಥ ಹೃದಯ ವಿದ್ರಾವಕ ಘಟನೆ ಕಣ್ರಿ. ಇದು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ಗ್ರಾಮಾಂತರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಸಂಭವಿಸಿದಂಥ ಈ ದುರ್ಘಟನೆ. ಮದುವೆಯಾಗಿ ಹಸೆಮಣೆ ಏರಿ ಲವಲವಿಕೆಯಿಂದ ಇದ್ದು ನವ ದಂಪತಿಗಳಾಗಬೇಕಿದ್ದವರು ಒಟ್ಟಿಗೆ ಸ್ಮಶಾನ ಸೇರಿರುವಂಥ ಅತ್ಯಂತ ಹೃದಯ ವಿದ್ರಾವಕ ಘಟನೆ ಕಣ್ರಿ ಇದು. ಆ ವಿಧಿಯ ಆಟಕ್ಕೆ ಇಲ್ಲಿ ಬಲ್ಲವರು ಯಾರು ಎಂಬುದೇ ಇಲ್ಲಿನ ಯಕ್ಷ ಪ್ರಶ್ನೆಯಾಗಿದೆ ಕಣ್ರಿ. ಮದುವೆಯಾಗಿ ಸುಂದರವಾಗಿ ಸಂಸಾರ ನಿಭಾಯಿಸಿಕೊಂಡು ಬೇಕಾಗಿದ್ದಂಥ ಯುವ ಜೋಡಿ ಸ್ಮಶಾನದ ಬಾಗಿಲನ್ನು ಒಟ್ಟಿಗೆ ತಟ್ಟಿದ್ದಾರೆ ಕಣ್ರಿ. ಇದು ವಿಧಿಯ ದುರಂತ ಆಟಕ್ಕೆ ಇಲ್ಲಿನ ಮತ್ತೊಂದು ಸಾಕ್ಷಿ ಎಂಬಂತೆ ಇಲ್ಲಿ ನಾವು ತೋರಿಸಿದ್ದೇವೆ. ಶಿಕಾರಿಪುರದಲ್ಲಿ ನಡೆದಂಥ ರಸ್ತೆ ಅಪಘಾತದಲ್ಲಿ ಇಬ್ಬರು ಮದುವೆಯಾಗಬೇಕಾದವರು ಮಸಣ ಸೇರಿದ್ದಾರೆ. ಬ್ರಹ್ಮಾವರ ತಾಲೂಕಿನ ಕೊಕ್ಕರ್ಣೆಯಲ್ಲಿ ಮದುವೆಗೆ ನಿರಾಕರಿಸಿದ ಯುವತಿಗೆ ಚಾಕು ಇರಿದ ಪಾಗಲ್ ಪ್ರೇಮಿ ಕಣ್ರಿ ಈತ. ಕೊಕ್ಕರ್ಣೆಯಲ್ಲಿ 24 ವರ್ಷದ ರಕ್ಷಿತಾ ಮದುವೆಗೆ ನಿರಾಕರಿಸಿದ್ದಾಳೆ. ಈ ನಿರಾಕರಿಸಿದ್ದಕ್ಕೆ ಪಾಗಲ್ ಪ್ರೇಮಿ ಕಾರ್ತಿಕ್ ಪೂಜಾರಿ ಯುವತಿಗೆ ಕುತ್ತಿಗೆ ಭಾಗಕ್ಕೆ ಚಾಕು ಇರಿದಿದ್ದಾನೆ. ಯುವತಿಯ ಸ್ಥಿತಿ ಗಂಭೀರವಾಗಿದ್ದು ಮಣಿಪಾಲ್ ಆಸ್ಪತ್ರೆಯಲ್ಲಿ ಯುವತಿ ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದಾಳೆ. ಪಾಗಲ್ ಪ್ರೇಮಿಗೆ ಬ್ರಹ್ಮಾವರ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿಗಾಗಿ ಪೊಲೀಸರು ಹುಡುಕಾಡುತ್ತಿದ್ದಾರೆ. ಏನೇ ಅಂದರೂ ಪ್ರೀತಿಗೆ ನಿರಾಕರಿಸಿದ ಯುವತಿ ರಕ್ಷಿತಳನ್ನು ಈ ಪಾಗಲ್ ಪ್ರೇಮಿ ಕಾರ್ತಿಕ್ ಪೂಜಾರಿ ಕೊಲ್ಲುವ ಹಂತಕ್ಕೆ ಹೋದದ್ದು ಇಲ್ಲಿ ಎಷ್ಟು ಸರಿ ಕಣ್ರಿ. ವಿಧಿ ಆಟಕ್ಕೆ ಇಲ್ಲಿ ಮತ್ತೊಂದು ಉದಾಹರಣೆಯನ್ನು ನಾವು ನಿಮಗೆ ಕೊಡಬಹುದಾಗಿದೆ. ಬ್ರಹ್ಮಾವರ ತಾಲೂಕಿನ ಕೊಕ್ಕರ್ಣೆಯಲ್ಲಿ 24 ವರ್ಷದ ಯುವತಿ ರಕ್ಷಿತಾ ಮಾಡಿದ್ದಾದರೂ ಏನು ಪ್ರಿಯ ವೀಕ್ಷಕರೇ? ಪ್ರೀತಿಗೆ ನಿರಾಕರಿಸಿದ್ದಕ್ಕೆ ಪಾಗಲ್ ಪ್ರೇಮಿ ಕಾರ್ತಿಕ್ ಪೂಜಾರಿ ಈಕೆಯನ್ನು ಕೊಂದಿದ್ದಾನೆ ಕಣ್ರಿ. ಇವನೇ ಪಾಗಲ್ ಪ್ರೇಮಿ ಕಾರ್ತಿಕ್ ಪೂಜಾರಿ. ಈತನ ವಿರುದ್ಧ ಬ್ರಹ್ಮಾವರ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಈತನಿಗಾಗಿ ವ್ಯಾಪಕ ಶೋಧ ನಡೆಸುತ್ತಿದ್ದಾರೆ. ಪ್ರೀತಿಗೆ ಒಲ್ಲೆ ಎಂದ ರಕ್ಷಿತಳಿಗೆ ಹಿಂದು ಮುಂದು ನೋಡದೆ ನಡು ರಸ್ತೆಯಲ್ಲಿ ಕುತ್ತಿಗೆ ಭಾಗಕ್ಕೆ ಚಾಕು ಇರಿದಂಥ ಪಾಗಲ್ ಪ್ರೇಮಿ ಕಾರ್ತಿಕ್ ಪೂಜಾರಿಯನ್ನು ಪೊಲೀಸರು ತಕ್ಷಣ ಬಂಧಿಸಬೇಕು. ಕಾರ್ತಿಕ್ ಪೂಜಾರಿಗೆ ಪೊಲೀಸರು ಸರಿಯಾದ ಶಾಸ್ತಿಯನ್ನೇ ಇಲ್ಲಿ ಹಾಡಬೇಕು ಕಣ್ರಿ. ಪಾಪ, ಪ್ರೀತಿಗೆ ನಿರಾಕರಿಸಿದ ಯುವತಿ ರಕ್ಷಿತಳನ್ನು ಕೊಲ್ಲುವ ಹಂತಕ್ಕೆ ಹೋದನೇ.